ನಮಸ್ಕಾರ ರೈತ ಬಾಂಧವರಿಗೆ, Krushi Baduku 244 YouTube ಚಾನಲ್ಗೆ ಸ್ವಾಗತ ಅಂತ ಹೇಳ್ತಾ, ರೈತ ಬಾಂಧವರು, ಇವತ್ತಿನ ಒಂದು ಈರುಳ್ಳಿ ಮಾರ್ಕೆಟ್ ಯಾವ ಥರ ನಡೀತಾ ಇದೆ ಅನ್ನೋ ಸಂಪೂರ್ಣವಾಗಿ ಒಂದು ನೋಡ್ಕೊಂಬರೋಣ. ಮೊದಲಿಗೆ ಬಿಜಾಪುರ, ಬಾಗಲಕೋಟೆ, ಬೆಂಗಳೂರು, ಮೈಸೂರು, ಬೆಳಗಾವಿ, ಹುಬ್ಬಳ್ಳಿ, ಈ ಒಂದು ಇವತ್ತಿನ ಒಂದು APMC ಮಾರುಕಟ್ಟೆಯಲ್ಲಿ ಯಾವ ಥರ ಬೆಲೆ ಕಂಡದೆ ಅಂತೇಳಿ ಸಂಪೂರ್ಣವಾಗಿ ಈ ಒಂದು ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತೇನೆ ಸ್ನೇಹಿತರೆ. ಹಾಗೆ ವಿಡಿಯೋನ ಪೂರ್ತಿಯಾಗಿ ನೋಡಿ. ವಿಡಿಯೋ ಇಷ್ಟ ಆದರೆ ಖಂಡಿತವಾಗಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ, ಹಾಗೆ ಯಾರೆಲ್ಲ ಹೊಸದಾಗಿ ನಮ್ಮ ಒಂದು ಚಾನಲ್ನ ನೋಡ್ತಾ ಇದ್ರಿ, ದಯವಿಟ್ಟು ಈ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಆದಷ್ಟು ವಿಡಿಯೋಗಳನ್ನ ನೋಡಿ ಅಂತ ಹೇಳ್ತಾ, ರೈತ ಬಾಂಧವರೇ, ಇವತ್ತಿನ ಒಂದು ಈರುಳ್ಳಿ ಮಾರ್ಕೆಟು ಯಾವ ಥರ ಇದೆ ಅಂತೇಳಿ ನೋಡ್ಕೊಂಬರೋದಾದರೆ, ಮೊದಲಿಗೆ ಇವತ್ತಿನ ಒಂದು ಬೆಂಗಳೂರು ಯಶವಂತಪುರ APMC ಮಾರುಕಟ್ಟೆಯಲ್ಲಿ ಪ್ರತಿ ಕೆಜಿಗೆ 10 ರೂಪಾಯಿದಿಂದ ಹಿಡ್ಕೊಂಡು 25 ರೂಪಾಯಿ ಕೆಜಿವರೆಗೆ ಇವತ್ತಿನ ಒಂದು ಬೆಂಗಳೂರು APMC ಮಾರುಕಟ್ಟೆಯಲ್ಲಿ ಒಂದು ಈರುಳ್ಳಿ ಟೆಂಡರ್ ಆಗಿದೆ ಅಂತ ಹೇಳ್ಬೋದು. ಹಾಗೆ ಈರುಳ್ಳಿ ಒಂದು ಮಾರ್ಕೆಟಿಂಗ್ ನಡೀತಾ ಇದೆ ಅಂತ ಹೇಳ್ಬೋದು ಸ್ನೇಹಿತರೆ. ಪ್ರತಿ ಕ್ವಿಂಟಲ್ಗೆ 800, 1000 ರೂಪಾಯಿದಿಂದ ಹಿಡ್ಕೊಂಡು 2500 ರೂಪಾಯಿವರೆಗೆ ಇವತ್ತಿನ ಒಂದು APMC ಮಾರುಕಟ್ಟೆ, ಒಂದು ಬೆಂಗಳೂರು ಮಾರುಕಟ್ಟೆಯಲ್ಲಿ ಒಂದು ಬೆಲೆ ಕಾಣ್ತಾ ಇದೆ. ಹಾಗೆ ಚಿಕ್ಕಬಳ್ಳಾಪುರ APMC ಮಾರುಕಟ್ಟೆಯಲ್ಲಿ ನೋಡೋದಾದರೆ, ಅಲ್ಲಿ ಕೂಡ ಇವತ್ತು ಪ್ರತಿ ಕ್ವಿಂಟಲ್ಗೆ 800 ರೂಪಾಯಿದಿಂದ 2200 ರೂಪಾಯಿವರೆಗೆ ಇವತ್ತಿನ ಒಂದು ಚಿಕ್ಕಬಳ್ಳಾಪುರ APMC ಮಾರುಕಟ್ಟೆಯಲ್ಲಿ ಒಂದು ಬೆಲೆ ಕಾಣ್ತಾ ಇದೆ ಈರುಳ್ಳಿದು. ಹಾಗೆ ಹುಬ್ಬಳ್ಳಿ ಮಾರುಕಟ್ಟೆಯಲ್ಲಿ ನೋಡೋದಾದರೆ, ಹುಬ್ಬಳ್ಳಿ APMC ಮಾರುಕಟ್ಟೆಯಲ್ಲಿ ಇವತ್ತು ಪ್ರತಿ ಕ್ವಿಂಟಲ್ಗೆ 700 ರೂಪಾಯಿದಿಂದ 1900 ರೂಪಾಯಿವರೆಗೆ ಇವತ್ತಿನ ಒಂದು ಹುಬ್ಬಳ್ಳಿ APMC ಮಾರುಕಟ್ಟೆ. ಚೆನ್ನಾಗಿರುವಂಥ ಡ್ರೈ ಗಡ್ಡೆ, ದಪ್ಪ ಸೈಜ್ ಗಡ್ಡೆ ಇದ್ದರೆ 2000 ರೂಪಾಯಿವರೆಗೆ ಇವತ್ತಿನ ಒಂದು ಹುಬ್ಬಳ್ಳಿ APMC ಮಾರುಕಟ್ಟೆಯಲ್ಲಿ ಒಂದು ಈರುಳ್ಳಿ ಮಾರ್ಕೆಟ್ ನಡೀತಾ ಇದೆ ಅಂತ ಹೇಳ್ಬೋದು. ಹಾಗೆ ಬೆಳಗಾವಿ ಮಾರುಕಟ್ಟೆ ನೋಡೋದಾದರೆ, ಬೆಳಗಾವಲ್ಲಿ ಇವತ್ತು ಪ್ರತಿ ಕ್ವಿಂಟಲ್ಗೆ 700 ರೂಪಾಯಿದಿಂದ 1900, 2000 ರೂಪಾಯಿವರೆಗೆ ಇವತ್ತಿನ ಒಂದು ಬೆಳಗಾವಿ APMC ಮಾರುಕಟ್ಟೆಯಲ್ಲಿ ಒಂದು ಈರುಳ್ಳಿಗೆ ಒಂದು ಮಾರ್ಕೆಟಿಂಗ್ ನಡೀತಾ ಇದೆ. ಹಾಗೆ ಬಿಜಾಪುರ ನೋಡೋದಾದರೆ, ಬಿಜಾಪುರದಲ್ಲಿ ಇವತ್ತು ಪ್ರತಿ ಕ್ವಿಂಟಲ್ಗೆ 800 ರೂಪಾಯಿದಿಂದ 1800 ರೂಪಾಯಿವರೆಗೆ ಇವತ್ತಿನ ಒಂದು ಬಿಜಾಪುರ ಮಾರುಕಟ್ಟೆಯಲ್ಲಿ. ಅಲ್ಲಿ ಚೆನ್ನಾಗಿರುವಂಥ ಡ್ರೈ ಗಡ್ಡೆ ಇದ್ದರೆ 1900 ರೂಪಾಯಿವರೆಗೂ ಇವತ್ತಿನ ಒಂದು ಇದು ಬಿಜಾಪುರ ಮಾರುಕಟ್ಟೆಯಲ್ಲಿ ಒಂದು ಮಾರ್ಕೆಟ್ ಆಗುತ್ತೆ. ಬಾಗಲಕೋಟೆ ನೋಡೋದಾದರೆ, ಬಾಗಲಕೋಟೆಯಲ್ಲಿ ಇವತ್ತು ಪ್ರತಿ ಕ್ವಿಂಟಲ್ಗೆ 800 ರೂಪಾಯಿದಿಂದ 1900 ರೂಪಾಯಿವರೆಗೆ ಇವತ್ತಿನ ಒಂದು ಬಾಗಲಕೋಟೆ ಮಾರುಕಟ್ಟೆಯಲ್ಲಿ ಇರುವಂಥ ಒಂದು ಈರುಳ್ಳಿ ಮಾರ್ಕೆಟ್ ಬೆಲೆ. ಹಾಗೆ ಮೈಸೂರಲ್ಲಿ ನೋಡೋದಾದರೆ, ಮೈಸೂರಲ್ಲಿ ಇವತ್ತು ಪ್ರತಿ ಕ್ವಿಂಟಲ್ಗೆ 1000 ರೂಪಾಯಿದಿಂದ 2200 ರೂಪಾಯಿವರೆಗೆ, ಅಂದರೆ 2200 ರೂಪಾಯಿವರೆಗೆ ಇವತ್ತಿನ ಒಂದು ಮೈಸೂರು ಮಾರುಕಟ್ಟೆಯಲ್ಲಿ ಇದೆ ಅಂತೇಳಿ. ದಾವಣಗೆರೆಯಲ್ಲಿ ನೋಡೋದಾದರೆ, ದಾವಣಗೆರೆಯಲ್ಲಿ ಇವತ್ತು ಪ್ರತಿ ಕ್ವಿಂಟಲಿಗೆ 800 ರೂಪಾಯಿಂದ 2200 ರೂಪಾಯಿವರೆಗೆ ಇವತ್ತಿನ ಒಂದು ದಾವಣಗೆರೆ ಮಾರುಕಟ್ಟೆಯಲ್ಲಿ ಈರುಳ್ಳಿ ಮಾರ್ಕೆಟ್ ಆಗಿದೆ ಅಂತ ಹೇಳ್ಬೋದು. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ಒಂದು ಓವರಾಲ್ ಆಗಿರುವಂಥ ಈರುಳ್ಳಿ ಅಂದರೆ ಈ ಒಂದು ದಲ್ಲಾಳಿಗಳಿಂದ ಸ್ವಲ್ಪ ರೇಟು ಕಡಿಮೆನೂ ಆದರೂ ಆಗಿರ್ಬೋದು. ನಿಮ್ಮ ಒಂದು ಇದರಲ್ಲಿ ಎಕ್ಸಾಕ್ಟ್ ಯಾವ ಥರ ಇದೆ ಅಂತೇಳಿ ನಿಮ್ಮ ಒಂದು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಹಾಗೆ ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ ಅನ್ಕೊಂತ ಎಲ್ರಿಗೂ ಶುಭೋದಯಗಳು, ಹಾಗೆ ಬೆಳೆಗಿನ ವಂದನೆಗಳು.